ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಆ ವ್ಯಕ್ತಿ ಚೇಂಜ್ ಆಗಿದ್ದಾರಾ, ಆ ವ್ಯಕ್ತಿಯ ಮನಸ್ಥಿತಿ ಹೇಗೆಂಟು, ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅದರ ಹೊರತಾಗಿಯೂ ಆ ವ್ಯಕ್ತಿಗೆ ನಿಮ್ಮ ನೆನಪು ಆಗ್ತಾ ಉಂಟಾ? ಅವ್ರು ಏನು ಅನ್ಕೊಳ್ತಾ ಇದ್ದಾರೆ, ಅವರ ಆಲೋಚನೆ ಏನು ನಿಮ್ಮ ಬಗ್ಗೆ, ಅವ್ರು ಏನು ಅನ್ಕೊಳ್ತಾ ಇದ್ದಾರೆ, ಯಾವ ರೀತಿ ಒಂದು ರಿಲೇಷನ್ಶಿಪ್ಪಲ್ಲಿ ಬದಲಾವಣೆಯನ್ನು ನೋಡ್ತೀರಾ? ಸೊ ಡಿವೈನ್ ಸಂದೇಶ ಏನು ಇಲ್ಲಿ ನಿಮಗೆ? ಅಂದರೆ ರಿಲೇಷನ್ಶಿಪ್ ಬಗ್ಗೆ ಅವ್ರು ಏನು ಅನ್ಕೊಳ್ತಾ ಇದ್ದಾರೆ, ಅವರ ಮನಸ್ಸು, ಸೊ ಯಾವ ನಿರ್ಧಾರ ತಗೊಳ್ತೆ ಅಂತ ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ನಿಮಗೆ ಇಲ್ಲಿ ಸಿಗುತ್ತೆ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳಿ. ಸೊ ಕರೆಂಟ್ ಸಿಚುವೇಶನ್ ಬಗ್ಗೆ ಆಲೋಚನೆ ಮಾಡಿ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮವರನ್ನು ನೆನಪು ಮಾಡಿಕೊಂಡು. ಇಲ್ಲಿ ಕೆಲವರು ಸಪರೇಷನ್ನಲ್ಲಿದ್ದೀರಾ, ಮತ್ತು ಕೆಲವು ರಿಲೇಷನ್ಶಿಪ್ ಹೇಗೆ ಅಂದರೆ ಮೇಲ್ನೋಟಕ್ಕೆ ಎಲ್ಲನೂ ಸರಿ ಇದ್ದ ಥರ ಕಾಣಿಸುತ್ತೆ, ಬಟ್ ಅದು ಯಾವುದು ಕೂಡ ಕ್ಲಿಯರ್ ಆಗಿಲ್ಲ. ಇಲ್ಲಿ ನಿಮ್ಮ ವ್ಯಕ್ತಿ ಬದಲಾಗಿದ್ದಾರೆ, ಕೆಲವರು ಇಲ್ಲಿ ರಿಟರ್ನ್ ಬರಲಿಕ್ಕೆ ನೋಡ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಅವರಲ್ಲಿ ಒಂದು ಚೇಂಜಸ್ಸನ್ನು ತಂದಿದೆ. ಅಂದರೆ ನೀವೇನು ಅವರಲ್ಲಿ ಬದಲಾವಣೆ ಆಗಬೇಕು ಅಂತ ಬಯಸ್ತಾ ಇದ್ರಾ, ಅದನ್ನು ಅವರು ಮಾಡ್ಕೊಂಡಿದ್ದಾರೆ. ಆದರೆ ನೀವು ಒಪ್ತೀರಾ ಅವರನ್ನು ಇಲ್ವಾ? ಇನ್ನೊಂದ್ಸಲ ನಾನು ಚೀಟಿಂಗ್ ಮಾಡಲ್ಲ ನೀವು ಹೇಳಿದ್ ಅಂದರೆ ಇಲ್ಲಿ ಅವ್ರು ನಿಮಗೆ ಮೋಸ ಮಾಡಿ ಹೋಗಿರ್ಬೋದು, ಅಥವಾ ನಿಮ್ಮ ಒಂದು ಕನಸಿನ ಗೋಪುರವನ್ನು ನುಚ್ಚು ನೂರು ಮಾಡಿ ಹೋಗಿರ್ಬೋದು. ಪುನಃ ಪುನಃ ನೋವು ಕೊಡಲಿಕ್ಕೆ ಈ ವ್ಯಕ್ತಿ ಬರ್ತಾರಾ ಅಂತ ನೀವು ಅಂದ್ಕೊಳ್ಬಹುದು. ಸೊ ಹಾಗಾಗಿ ಇಲ್ಲಿ ಅವರಿಗೆ ಕೂಡ ನಾನು ಯಾವ ಥರ ನಿಮ್ಮ ಎದುರಿಗೆ ಬರಲಿ ಅಂತ ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ನಿಜವಾಗಿಯೂ ಅವರು ಬದಲಾಗಿದ್ದಾರೆ, ನಿಮಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ ಎಲ್ಲವನ್ನೂ ಸರಿ ಮಾಡಬೇಕು ಅನ್ನುವ ಒಂದು ಪಾಸಿಟಿವ್ ಮನೋಭಾವ ಉಂಟು ಇಲ್ಲಿ. ಪ್ರೀತಿ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆಗಳು ಬರುವುದು, ಅಡೆತಡೆಗಳು ಇರುವುದು ಸಹಜ. ಬಟ್ ಇಲ್ಲಿ ವ್ಯಕ್ತಿಗಳು ಸರಿಯಾಗಿರಬೇಕು. ಆದರೆ ನಿಮ್ಮ ವಿಷಯದಲ್ಲಿ ಏನಂದರೆ, ನೀವು ವ್ಯಕ್ತಿ ತುಂಬ ಓವರಾಗಿ ಮಾತನಾಡಿದರು, ತುಂಬ ಅಫಿಷಿಯಲ್ ಆಗಿ ಎಲ್ಲವನ್ನು ನೋಡಿದ್ರು, ನಿಮಗೆ ನೋವಾಗುವ ಥರ, ಟೆನ್ಷನ್ ಆಗುವ ಥರ ಎಲ್ಲ ಒಂದು ಕಡೆ ನಿಮ್ಮನ್ನು ಕೆಲವೊಂದು ಸಿಚುವೇಶನಲ್ಲಿ ಅವರು ಒಂಟಿ ಮಾಡಿ ಹೋಗಬಾರ್ದಿತ್ತು. ಸೊ ಅವರು ನಿಮ್ಮನ್ನು ಒಂಟಿ ಮಾಡಿ ಬಿಟ್ಟೋದ್ರು. ಅವರಿಗೆ ಅವರ ಲೈಫು, ಅವರ ಜಾಬ್, ಅವರ ಕೆರಿಯರ್ ಅದೇ ಇಂಪಾರ್ಟೆಂಟ್ ಆಯಿತು. ನಿಮಗೆ ಟೈಮ್ ಕೊಟ್ಟಿಲ್ಲ, ನಿಮ್ಗೆ ಏನು ಪ್ರೀತಿ ಕೊಡಬೇಕಿತ್ತು, ಕೇರ್ ತೋರಿಸ್ಬೇಕಿತ್ತು, ಅದನ್ನು ತೋರಿಸಿಲ್ಲ ನಿಮ್ಮ ವ್ಯಕ್ತಿ.
ನಿಮ್ಮ ಖುಷಿ ಸಂತೋಷವನ್ನು ಅವ್ರು ನೋಡ್ತಾ ಇದ್ದಾರೆ ಇವಾಗ. ಬಟ್ ಇಲ್ಲಿ ರಿಟರ್ನ್ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಮತ್ತೆ ನಿಮ್ಮ ಜೀವನಕ್ಕೆ ಬಂದು ಹೊಸದಾಗಿ ಎಲ್ಲವನ್ನು ಸ್ಟಾರ್ಟ್ ಮಾಡಬೇಕು ಅಂತ. ಕೆಲವೊಂದು ಸಮಸ್ಯೆಗಳು ಅವರಿಗೂ, ಅಂದರೆ ಕೆಲವೊಂದು ಸಮಸ್ಯೆಗಳನ್ನು ಅವರಿಗೆ ಕೂಡ ಹ್ಯಾಂಡಲ್ ಮಾಡಲಿಕ್ಕೆ ಆಗಿಲ್ಲ. ಅಥವಾ ಯಾವ ಥರ ಈ ರಿಲೇಷನ್ಶಿಪ್ಪಲ್ಲಿ ಇರುವುದು, ಕನೆಕ್ಟ್ ಆಗಬೇಕಾ ಬೇಡವಾ, ಸೊ ಅದು ಅವರಿಗೂ ಕೂಡ ಕ್ಲಾರಿಟಿ ಇರಲಿಲ್ಲ. ಹಾಗಾಗಿ ಇಲ್ಲಿ ಕೆಲವೊಂದು ತಪ್ಪುಗಳು ಅವರಿಂದಲೂ ನಡೆದಿದೆ. ಸೊ ನಿಮ್ಮ ಮನಸ್ಸಿಗೂ ನೋವಾಗಿದೆ. ಮೀಟ್ ಆಗಬೇಕು ಅಂತ ಒಂದು ಪ್ಲಾನಿಂಗಲ್ಲಿದ್ದಾರೆ. ಇಲ್ಲಿ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ನೀವು ತುಂಬ ಇದರ ಬಗ್ಗೆ ಆಲೋಚನೆ ಮಾಡುವಂಥದ್ದು ಏನಿಲ್ಲ. ಬಟ್ ನಿಮ್ಮ ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲಿ ಎಲ್ಲ ಒಂದು ಕಡೆ ನಿಮ್ಮ ಹೆಲ್ತ್ ಸರಿಯಾಗಿ ಇಲ್ಲ. ನೀವು ಚೆನ್ನಾಗಿ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ತುಂಬ ಸ್ಟ್ರೆಸ್ ಮಾಡ್ಕೊಳ್ತೀರಾ. ಇವಾಗ ಹಿಂದಿನ ಕ್ಷಣಗಳನ್ನು ನಾವು ವಾಪಸ್ ತರಲಿಕ್ಕೆ ಆಗಲ್ಲ. ಬಟ್ ಮುಂದಿನ ಕ್ಷಣಗಳನ್ನು, ಮುಂದಿನ ದಿವಸಗಳನ್ನು ನಾವು ಚೆನ್ನಾಗಿ ಖುಷಿಯಿಂದ ಕಳೆಯುವ ಅನ್ನೋ ಒಂದು ಭಾವನೆ ಉಂಟು ಆ ವ್ಯಕ್ತಿಗೆ. ನೋಡಿ, ಹಿಂದೆ ಆದದ್ದು ಹಾಗೆ ಹೋಯಿತು. ಏನೋ ಒಂದು ಕೆಲವೊಂದು ತಪ್ಪು ಘಟನೆಗಳು ನಡೆದಿರ್ಬೋದು. ಅದರ ಬಗ್ಗೆನೇ ಆಲೋಚನೆ ಮಾಡಿದರೆ ಅದನ್ನು ಸರಿ ಮಾಡಲಿಕ್ಕೆ ಆಗಲ್ಲ ಅಲ್ಲ. ಹಿಂದೆ ಹೋಗಿಬಿಟ್ಟು ನಾವು ಅದನ್ನು, ಆ ನೆನಪುಗಳನ್ನು ಒರೆಸ್ಲಿಕ್ಕೂ ಆಗಲ್ಲ. ಬಟ್ ಒಂದು ಹೊಸದಾಗಿ ನೆನಪುಗಳನ್ನು ಸೇರಿಸ್ಬೋದಲ್ಲ ಅದರ ಜೊತೆ. ಹೊಸದಾಗಿ ಒಂದು ಆ ವ್ಯಕ್ತಿಯ ಜೊತೆ ಸಂಬಂಧವನ್ನು, ನೆನಪುಗಳನ್ನು ಬರೀಬೋದು ಅಲ್ವಾ? ನೋಡಿ, ಆಲೋಚನೆ ಮಾಡಿ.